ವಂಚಕ BTV Kumara absconding ಆಗಿದ್ದಾನೆ. ಎಲ್ಲರ ಕಾಲೆಳೆಯುವಂತ ಕಾಲ ಎಲ್ಲರಿಗೂ ಸಮಯ ಬಂದೇ ಬರುತ್ತೆ. ಕರ್ಮ ರಿಟರ್ನ್ಸ್ ಅಂತ ಹೇಳ್ತಾರಲ್ಲ, ಕರ್ಮ ಅನ್ನೋದು ಬಂತಂದ್ರೆ ಯಾರಿಂದನೂ ಸಹ ತಪ್ಪಿಸ್ಕೊಳಕ್ಕಾಗಲ್ಲ. BTV GM Kumar ರಾಜ್ಯಪಾಲರಿಗೆ ಪತ್ರ ಬರೆದಿರ್ತಾನೆ. ಅವನ ಒಂದು ಬೇಲ್ ಬಗ್ಗೆ ಕ್ಯಾನ್ಸಲ್ ಆಗಿರುತ್ತಲ್ಲ ಬೇಲ್ ಸುಪ್ರೀಂ ಕೋರ್ಟಲ್ಲಿ, ಅದ್ರ ಬಗ್ಗೆ ಪತ್ರ ಬರೆದಿರ್ತಾನೆ. ಸೊ ಇವತ್ತು ಕೋರ್ಟು ಬಂಧನ ಮಾಡಲೇಬೇಕು ಅಂತ ಹೇಳಿ ಆದೇಶ ಹೊರಡಿಸಿದ್ದಾರೆ. BTV GM Kumar ಎಲ್ಲರ ಬಗ್ಗೆ ಸುದ್ದಿ ಮಾಡುವಂತ ಅಯೋಗ್ಯ ವಂಚಕ BTV GM Kumar ಬಂಧನದ ಭೀತಿಯಲ್ಲಿ ಅಬ್ಸ್ಕಾಂಡಿಂಗ್ ಆಗಿ ತಲೆ ಮರೆಸ್ಕೊಂಡು ಹೋಗಿದ್ದಾನೆ. ಸತತ ಒಂದು ವಾರದಿಂದ ರಾಜ್ಯಪಾಲರಿಗೆ ಸಂದೇಶ ಮಾಹಿತಿ ಕೊಡುವಂತ ಜರ್ನಲಿಸ್ಟ್ಗಳು, ಮಾಧ್ಯಮಗಳು ಯಾರು ಪ್ರಸಾರ ಮಾಡಲ್ಲ. ಯಾಕಂದ್ರೆ ಮಾಧ್ಯಮದವರು ಅವರೆಲ್ಲ ಒಂದೇ ಟೀಮ್ ಅವರು. BTV ದಿವ್ಯ ವಸಂತದಾದೋಗ ಯಾವ ಒಂದು ಮಾಧ್ಯಮ ಪ್ರಸಾರ ಮಾಡ್ತು? ಯಾರು ಪ್ರಸಾರ ಮಾಡಲ್ಲ. ಯಾವುದೋ ಖಾಸಗಿ ನಿರೂಪಕಿ ಅಂತ ಹೇಳಿದ್ರು. ಇವತ್ತು BTV GM Kumar ಬಂಧನ ಭೀತಿದಲ್ಲಿರೋದು ಯಾವೆಲ್ಲ ಮಾಧ್ಯಮದಲ್ಲಿರೋರು ಪ್ರಸಾರ ಮಾಡ್ತೀರಾ? ಕೆಲವೊಂದು ಯೂಟ್ಯೂಬ್ಸ್ ಪ್ರಸಾರ ಮಾಡ್ಬೋದು. GM Kumar ಆದವನು ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್ ತೋರಿಸ್ಬಿಡ್ಲಿ, GST ತೋರಿಸ್ಬಿಡ್ಲಿ, ಟ್ಯಾಕ್ಸ್ ಕಟ್ತಾ ಇರೋದು ಏನಾದ್ರೂ ಒಂದು ದಾಖಲೆ ತೋರಿಸ್ಲಿ. ಅಷ್ಟು ಜನ ಎಂಪ್ಲಾಯೀಸ್ ಇಟ್ಕೊಂಡಿದಾನಲ್ಲ, ಎಂಪ್ಲಾಯೀಸ್ ಸ್ಯಾಲ್ರಿ ಸ್ಲಿಪ್ ತೋರಿಸ್ಬಿಡ್ಲಿ, ಸ್ಯಾಲ್ರಿ ಕೊಡ್ತಾ ಇರುವಂತದ್ದು, ಇಲ್ಲ ID card ತೋರಿಸ್ಲಿ ಸಾಕು. ನೀವು ಮಾಡ್ತಾ ಇರುವಂತ ಅಕ್ರಮಗಳನ್ನ ಮಾಧ್ಯಮ ಅನ್ನೋ ಹೆಸರಿಟ್ಕೊಂಡು ನಿಮ್ಮ ಮೇಲೆ ಇರುವಂತ ಆರೋಪಗಳನ್ನ ಮುಚ್ಚ ಹಾಕೊಳ್ಳೋದಕ್ಕೆ ಮಾಡಿದ್ದ ಫುಲ್ ಡೇ. ನಾನು ಫೋನ್ ಮಾಡಿದ್ರೇನು ಸಹ ಬ್ಲಾಕ್ ಲಿಸ್ಟ್ ಹಾಕಿ ನಿರಂತರವಾಗಿ ಸುದ್ದಿ ಮಾಡಿ ಯಾವುದೇ ಕಾರಣಕ್ಕೂ ಅವ್ರ ಬಗ್ಗೆ ಸುದ್ದಿ ನಿಲ್ಲಬಾರ್ದು ಅಂತ ಹೇಳಿ ರಾಜ್ಯಾದ್ಯಂತ ದೇಶಾದ್ಯಂತ ಗಲ್ಲಿ ಗಲ್ಲಿಗೂ ವಂಚಕಿ ಸಂಧ್ಯಾ ಅಂತ ಹೇಳಿ ಪ್ರಸಾರ ಮಾಡಿದ್ದಂತ ಅಯೋಗ್ಯ BTV GM Kumar, ನೀನೇ ಒಬ್ಬ ವಂಚಕ. ನಿನಗೆ ಬೇಲ್ ಕ್ಯಾನ್ಸಲ್ ಆಗಿ ಸುಪ್ರೀಂ ಕೋರ್ಟ್ ಅಲ್ಲಿ ಭಯ ಭೀತಿಯಿಂದ ಓಡಾಶವಾದಿ. ಯಾಕಂದ್ರೆ ಎಷ್ಟೋ ರಾಜಕಾರಣಿಗಳ ಹತ್ರ ಇವತ್ತು ವಿ ಸೋಮಣ್ಣ ಅವ್ರನ್ನ ಕೇಳಿ ಹೇಳ್ತಾರೆ, ಇವನು ಎಷ್ಟು ಕೋಟಿ ದುಡ್ಡು ಹಾಕ್ಸ್ಕೊಂಡ ಚಾನಲ್ಗಂತ ಹೇಳಿ. ಪ್ರಿಯಾ ಕೃಷ್ಣ ಅವ್ರ ಮೇಲೆ ಯಾವ ತರ ಪ್ರಿಯಾ ಕೃಷ್ಣ ಅವ್ರು ಇವನ್ ಮೇಲೆ ಡಿಫಾರ್ಮೇಶನ್ ಕೇಸ್ ಹಾಕಿದ್ದು. ಎಲ್ಲಾ ರಾಜಕಾರಣಿಗಳ ಹತ್ರನೂ ಇವನು ದುಡ್ಡು ವಸೂಲಿ ಮಾಡೋದು, ಚಾನೆಲ್ಗೆ ಇನ್ವೆಸ್ಟ್ಮೆಂಟ್ ಮಾಡಿಸ್ಕೊಳ್ಳೋದು, ಕೊನೆಗೆ ಅವರ ಬಗ್ಗೆನೆ ಇಡುವಂತ ಕೆಲಸ ನಾನು ಮಾಡ್ತೀನಿ. BTV GM Kumar press club ಅಲ್ಲಿ 100 ರೂಪಾಯಿ 50 ರೂಪಾಯಿಗೋಸ್ಕರ ಯಾರ ಕೈ ಕಾಲು ಹಿಡ್ಕೊಂಡು ಪ್ರೆಸ್ ಕ್ಲಬ್ ಅಲ್ಲಿ ಕೂತಿದ್ದ? ನಿಜವಾಗ್ಲೂ ಜರ್ನಲಿಸಂ ಮಾಡಿದಾನ? ನಿಜವಾಗ್ಲೂ ಜರ್ನಲಿಸ್ಟಾ?
Btv registration ಆಗಿದ್ಯಾ? Btv GM ಕುಮಾರ್ ಹೆಸರಲ್ಲಿ ಇದೆಯಾ? ಅಶ್ವಿನ್ ಮಹೇಂದ್ರ ಅನ್ನೋರ್ಗೆ ಮೋಸ ಮಾಡಿದ್ದು, ಪ್ರಿಯಾ ಕೃಷ್ಣ ಅವ್ರಿಗೆ ಮೋಸ ಮಾಡಿದ್ದು, ವಿ ಸೋಮಣ್ಣ ಅವ್ರಿಗೆ. ಪ್ರಧಾನ ಸಮಾಜದಲ್ಲಿ ಒಂದು ಹೆಣ್ಣು ಮಗಳು ಬೆಳೆದು ಬರ್ತಾಳೆ, ಯಾವುದೇ ರಾಜಕೀಯ ಹಿನ್ನೆಲೆ ಇಲ್ದಿರ, ಯಾರದೇ ಬೆಂಬಲ ಇಲ್ದಿರ, ನಾನೊಂದು ಸ್ಟೇಟ್ ಕಮಿಟಿಗೆ ಒಂದು ರಾಜಕೀಯದಲ್ಲಿ ಹೆಂಗ ಬಂದೆ, ಯಾವ ತರ ಬೆಳೆದೆ ಅನ್ನೋಂಥದ್ದು ನನಗ್ ಗೊತ್ತಿದೆ. ಅಂಥದ್ರಲ್ಲಿ ನೀರಲ್ಲಿ ಹೋಮ ಹಾಕೋ ತರ ಯಾರ ಮಾತೋ ಕೇಳ್ಕೊಂಡು ನನ್ನ ಬಗ್ಗೆ ಸುದ್ದಿ ಪ್ರಚಾರ ಮಾಡಿದ್ದಂತ 3 channel, Zee Kannada news, BTV and Republic TV. BTV GM ಕುಮಾರ್ ಕೋಟಿ ಕೋಟಿ ವಂಚನೆ ಮಾಡಿದೆನಾ? ಕೋಟಿ ಕೋಟಿ ವಂಚನೆ ಮಾಡ್ಕೊಂಡಿದ್ರೆ ಪ್ರೌಡಾಗಿ ಹೇಳ್ಕೊಳ್ತೀನಿ, ಹೌದು ನನ್ನ ಹತ್ರ ಕೋಟ್ಯಾಧೀಶ್ವರರು, ನಾನು ಕೋಟಿ ಕೋಟಿ ಇದೆ ಅಂತ ಹೇಳಿ ನಿನಗೇನೋ ಭಯ ಬೀಳೋದು? ಹೆಂಗೋ ಸುದ್ದಿ ಮಾಡ್ದೆ ನೀನ್ ನನ್ನ ಬಗ್ಗೆ BTVದಲ್ಲಿ? ಯಾರ ಪ್ರಚಾರದ ತೇವಲಿಗೆ ಸುದ್ದಿ ಮಾಡ್ದೆ? ಇವತ್ತು ಹೆಣ್ಣಿನ ಶಾಪ, ಹೆಣ್ಣಿನ ಕಣ್ಣೀರು ನಾನೇ ಅಲ್ಲ, ಅನೇಕ ಜನ ಹೆಣ್ಣು ಮಕ್ಕಳ ಬಗ್ಗೆ. ಇನ್ಸ್ಪೆಕ್ಟರ್ ಅಂತ ಹೇಳಿ ಕಾನೂನ್ಗಿಂತ ದೊಡ್ಡವರ ನೀವೆಲ್ಲ ರಾಜಕಾರಣಿಗಳು? ಕಾನೂನ್ಗಿಂತ ದೊಡ್ಡವರ? BTV GM ಕುಮಾರ್ಗೆ ಯಾರೆಲ್ಲ ಸಮರ್ಥನೆ ಮಾಡ್ಕೊಂಡು ಸಪೋರ್ಟ್ ಕೊಟ್ರಲ್ವಾ, ನಿಮ್ಮ ನಿಮ್ಮ ಮೇಲಿರುವಂತ ಕೇಸಸ್ನ ನೀವು ಮುಚ್ಚಾಕೊಳ್ಳುವಂತ ಇಲ್ಲ ಕ್ಲೋಸ್ ಮಾಡಿಸ್ಕೊಳ್ಳುವಂತ ಕೆಪಾಸಿಟಿ ನಿಮಗಿದ್ಯಾ? ಕಾನೂನು ಮುಂದೆ ಯಾವ ರಾಜಕಾರಣಿ, ಯಾವ ರಾಜ್ಯಪಾಲರು, ಯಾವ ಗವರ್ನರ್ ಯಾರು ಸಹ ದೊಡ್ಡವರಲ್ಲ. ಸುಪ್ರೀಂ ಕೋರ್ಟ್ ತಪ್ಪಾಯ್ತು ಮೇಡಮ್ ಬಿಟ್ಬಿಡಿ ಅಂತ ನಾನು ಯಾಕೆ ಬಿಡ್ಲಿ? BTV GM ಕುಮಾರ್ ಹೇಳ್ದ, ಯಾರ ಕಡೆ ನಾನು ಕಾಲ್ ಮಾಡಿಸಿ, ನನಗೆ ಗೊತ್ತಿಲ್ಲ, ಈ ತರ ಆಗೋಯ್ತು, ನಾನು ಸುದ್ದಿ ಪ್ರಸಾರ ಮಾಡ್ಬಿಟ್ಟೆ, ಏನಾದ್ರೂ ಇದ್ರೆ ಕೊಡಿ ನಾನು ಪ್ರಸಾರ ಮಾಡ್ದೆ. ನನಗೇನೋ ಹುಚ್ಚು, ನೀನ್ ಟಾರ್ಗೆಟ್ ಮಾಡ್ದೆ ನನ್ನ, ನಾನು ನಿನ್ನ ಬಿಡೋದಿಲ್ಲ, ನಿನ್ನ ಹಿಸ್ಟ್ರಿನ ಬೀದಿ ಬೀದಿಗೂ ಹರಾಜಾಕೋದೆ. ನೋಡಿ ಸ್ನೇಹಿತರೆ, ನಾನು ಒಂದೇ ಹೇಳೋದು, ಮಾಧ್ಯಮನ ಯಾರೂ ಸಹ ನಂಬಬೇಡಿ. ಮಾಧ್ಯಮದವರು ಆ ಒಂದಕ್ಕೆ ನಾನು ಯಾಮಾರಿದ್ದು. ದಯವಿಟ್ಟು ಯಾರೂ ಸಹ ಈ ಸ್ಯಾಟಲೈಟ್ ಮಾಧ್ಯಮ, ಡಿಜಿಟಲ್ ಮಾಧ್ಯಮ ನ್ಯಾಯ ಕೊಡಿಸ್ತಾರೆ ಅಂತ ಹೇಳಿ ಯಾವುದೇ BTV, ಇನ್ನೊಂದು TV ಯಾರನ್ನೂ ನಂಬಿ ಹೋಗ್ಬೇಡಿ. ಇವರೆಲ್ಲ ನಿಜವಾಗ್ಲೂ ಜರ್ನಲಿಸಮ್ ಮಾಡ್ಲಿಲ್ಲ, ಜರ್ನಲಿಸ್ಟ್ ಅಲ್ಲ ಅವರು. ಅವರ ಒಂದ್ ಮೇಲಿರುವಂತ ಕ್ರಿಮಿನಲ್ ಕೇಸಸ್ಸು, ಅವ್ರ ಮೇಲಿರುವಂತ ಆರೋಪಗಳು, ಅವ್ರು ಮಾಡಿರುವಂತ ವಂಚಕ ಕೆಲಸ, ಅವ್ರು ಮಾಡಿರುವಂತ ಫೋಟೋ ತಲೆ ಮರೆಸ್ಕೊಂಡು ಹೋಗಿದ್ದೇನಾ GM ಕುಮಾರ್? ನೀನು ಮಾಡಿರೋ ಅಂತ ಅನ್ಯಾಯ, ನೀನ್ ಮಾಡಿರುವಂತ ವಂಚಕ ಕೆಲಸ, 10 ಕೋಟಿ ಮೋಸ ಮಾಡಿದಲ್ದಿರ ಇವನು ಒಂದು ಈಗಲ್ ಸೈಟ್ ಮೀಡಿಯಾ ಅಂತ ಕಂಪನಿ ಓಪನ್ ಮಾಡ್ತಾರೆ, ಎಲ್ಲಾರು ಒಂದ್ ಜೊತೆ ಸೇರಿ ಒಂದ್ 10 ಜನ, ಅವ್ರಿಗೆ ಗೊತ್ತಿಲ್ದಿರ ಫೇಕ್ ಡಾಕ್ಯುಮೆಂಟ್ಸ್ ಕ್ರಿಯೇಟ್ ಮಾಡಿ, ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿ, ಸ್ನೇಹಿತರಿಗೆ ನಂಬಿ ಒಂದು ಪಾರ್ಟ್ನರ್ಶಿಪ್ ಎತ್ಕೊಂಡು ಹಾಕಿ ರುಬ್ಬುತ್ತಾರೆ ಅಂದ್ರೆ TRPಗೋಸ್ಕರ ಆ ಲೆವೆಲ್ ರುಬ್ತಾರೆ. ಆಯ್ತು, BTVದಲ್ಲಿ ಪ್ರತಿನಿತ್ಯ ಇವರು ಆಸ್ಪಿರೆಂಟ್ಸು, ಬಿಗ್ ಬಾಸ್ ಆಸ್ಪಿರೆಂಟ್ಸು, ಮತ್ತೊಬ್ರು ಇನ್ನೊಬ್ರು ಅಂತೀಯಲ್ಲ, ನಿಜನಾ? ಎಷ್ಟು ಜನದ ಹತ್ರ ದುಡ್ಡು ತಗೊಂಡಿದ್ಯಾ ಆಸ್ಪಿರೆಂಟ್ಸ್ ಅಂತ ಹೇಳಿ, ಎಷ್ಟು ಜನಕ್ಕೆ ಬಿಗ್ ಬಾಸ್ ಅಲ್ಲಿ ಅವಕಾಶ ಕೊಡ್ತೀನಿ ಅಂತ ಹೇಳಿ ಫೋಟೋಸ್ ಹಾಕ್ತಾ ಇದ್ಯಾ? BTV GM ಕುಮಾರ್, ನಿನ್ನ ಹಿಸ್ಟ್ರಿನೇ ನನ್ನ ಕೈಯಲ್ಲಿದೆ. ಪ್ರತಿ ಇಂಥವ್ರದ್ದು ವಿಡಿಯೋ ಇದೆ, ನೀವು ಇಷ್ಟು ಕೊಟ್ರೆ ಮಾಡ್ತೀರಿ, ಇಷ್ಟು ಕೊಟ್ರೆ ಮಾಡಲ್ಲ ಅಂತ ಹೇಳಿ. ಏನೂ ಬೇಡ, ಜಯಪ್ರಕಾಶ್ ಶೆಟ್ಟಿ ಅವರು ರಿಪಬ್ಲಿಕ್ ಟಿವಿದಲ್ಲಿರೋರು, ಸುವರ್ಣದಲ್ಲಿದ್ದೋಗ ಬ್ಲೈಂಡ್ ಸ್ಕೂಲ್ ಪೀಪಲ್ಗೆ ಬಾಡಿಗೆ ಕಟ್ಟಕ್ ದುಡ್ಡಿರ್ಲಿಲ್ಲ, ಊಟಕ್ಕೆ ದುಡ್ಡಿರ್ಲಿಲ್ಲ. ಸಿಂಗ್ಸಂದ್ರ ಹತ್ರ ಎಷ್ಟು ಜನ ಫ್ಯಾಮಿಲಿಗೆ ಬಾಡಿಗೆ ಕಟ್ಟಿದೆ ನಾನು, ಎಷ್ಟು ಜನ ಕುಟುಂಬಕ್ಕೆ ನಾನು ಇವತ್ತಿಗೂ ಯಾವ್ದಾದ್ರು ದೇವಸ್ಥಾನದ ಹತ್ರ ಹೋದ್ರೆ ನಾನು ವಾಯ್ಸ್ ವಿಡಿಯೋಸ್ನ ಅವ್ರಿಗೆ ಶೇರ್ ಮಾಡೋದು ಸರಿ ಇಲ್ಲ ಅಂತ, ಸರಿ ಇಲ್ಲ ಅನ್ನೋರ್ಗೆ ಸರಿ ಇಲ್ಲ, ಸರಿ ಇದ್ದೀನಿ ಅನ್ನೋದಕ್ಕೆ ಸರಿ. ನಾನು ಯಾರು ಸರ್ಟಿಫಿಕೇಟ್ ಕೊಡ್ಬೇಕಂತ ಏನಿಲ್ವಲ್ಲ. BTV GM ಕುಮಾರ್ ಬಂಧನ ಭೀತಿಯಲ್ಲಿ ಆಫೀಸಿಂದ ಓಡೋಗಿದ್ದಾನೆ, ಅಬ್ಸ್ಕಾಂಡಿಂಗ್ ಆಗಿದ್ದಾನೆ. ಕೋರ್ಟ್ ಎಲ್ಲಿದೆ, ಬಂಧನ ಆಗ್ಲೇಬೇಕು, ಬಂಧಿಸ್ಬೇಕು ಅಂತ ಹೇಳಿ 13 ದಿವಸದಲ್ಲಿ ಕಾಲಾವಕಾಶ ಕೊಟ್ಟಿತ್ತು ಸುಪ್ರೀಂ ಕೋರ್ಟು, ಅರೆಸ್ಟ್ ಮಾಡಬೇಕು ಅಂತ ಹೇಳಿ. ನಡೆಸಬಾರ್ದು. ಎಷ್ಟು ಜನ ಮಾಧ್ಯಮಗಳು ಒಳ್ಳೊಳ್ಳೆ ಸುದ್ದಿಗಳು ಪ್ರಸಾರ ಮಾಡ್ತಾ ಇದ್ದಾರೆ. ರಾಜ್ಯದಲ್ಲಿ ನಡೀತಾ ಇರುವಂತ ಎಷ್ಟೊಂದು ಅನ್ಯಾಯ ಇದೆ, ಎಷ್ಟೋ ಬಡವರು ಸಂಕಷ್ಟದಲ್ಲಿದ್ದಾರೆ. ನಿಮ್ಗೆ ಯಾವಾಗ ಯಾವಾಗ ಏನೇನ್ ಪಬ್ಲಿಸಿಟಿ ಬೇಕೋ ಆ ಟೈಮ್ ಮಾತ್ರ ಒಂಥರ ದೀಪಾವಳಿ ಹಬ್ಬ ತರ ಬಂದ್ಬಿಡ್ತೀರಾ, ಆಮೇಲೆ ಯುಗಾದಿ ಹಬ್ಬ ಹೆಂಗ್ ಹೊಡಿತೀರ್ ಮರಿಗಳು ಆ ಥರ ಹೊಡಿತಾ ಇರ್ತಾರ ಸಿಕ್ದವ್ರು ನೋಡ್ಕೊಂಡು ಅಲ್ವಾ. BTV GM ಕುಮಾರ್ ಬಂಧನ ಭೀತಿದಲ್ಲಿದ್ದಾನೆ. ಕರ್ಮ ರಾಜಾರೋಷವಾಗಿ ಚಾಲೆಂಜ್ ಆಗ್ತೀನಿ, ನಿಮ್ಮ ಪಾದಕ್ಕೆ ಬಂದು ನಮಸ್ಕಾರ ಹಾಕ್ಬಿಡ್ತೀನಿ. ನಾನು ಕೇಳೋವಂಥ ಡಾಕ್ಯುಮೆಂಟ್ಸ್ ನೀವು ಕೊಟ್ಬಿಟ್ರೆ, ನನ್ನ ಬಗ್ಗೆ ಪ್ರಸಾರ ಮಾಡಿದ್ರಲ್ಲ ವಂಚಕಿ ಸಂಧ್ಯಾ ಅಂತ ಹೇಳಿ, ವಂಚಕ BTV GM ಕುಮಾರ್, ನಿನ್ನ BTV registration certificate ಕೊಡು, ನೀನ್ ಮಾಡಿರುವಂಥ ಫೇಕ್ ಡಾಕ್ಯುಮೆಂಟ್ಸ್ ನಾನು ಕೊಡ್ತೀನಿ, ನಿನ್ ಮೇಲೆ ಎಷ್ಟು FIRs ಇದೆ ನಾನು ಕೊಡ್ತೀನಿ, ನಿನ್ನ ಡೀಟೇಲ್ಸೇ ನಾನು ಹೇಳ್ತೀನಿ. ಆಗಿದ್ದಾನೆ ಅವನು. ಮಾಧ್ಯಮ ಅನ್ನೋದು ಇಟ್ಕೊಂಡು ಬೇರೆಯವ್ರ ಜೀವನದಲ್ಲಿ ಆಟ ಆಡ್ತಾ ಇದ್ದೀರಾ ಕೆಲವರು. BTVಗೆ ನಾನು ಹೇಳೋದು ಸ್ಪೆಷಲಿ, ನನ್ನ ಬಗ್ಗೆ ಯಾವ ಲೆವೆಲ್ ಸುದ್ದಿ ಮಾಡಿದ್ರು ಅಂದ್ರೆ ಇವರು ಪ್ರಚಾರದ ತೇವಲಿಗೆ ಮಾಡ್ರಿ, ಬದುಕೋ ಬಾಳೋ ಅಂತದ್ ಮಾಡಿದ್ರಿ. ಯಾಕೆ ಬೇಕಿವತ್ತು ಫೋನ್ ಆಫ್ ಮಾಡ್ಕೊಂಡು ಬ್ಲಾಕ್ ಲಿಸ್ಟ್ ಹಾಕೊಂಡು ಸಂಧ್ಯಾದು ಎಷ್ಟು ಮೆಸೇಜ್ ಹಾಕ್ತೀನಿ ಡೈಲಿ. ತಾಕತ್ತಿದ್ರೆ ಬಂದ್ ಕುತ್ಕೋ, ಇಬ್ರು ಲೈವಲ್ಲಿ ಕುತ್ಕೊಳ್ಳೋಣ. ಯಾರು ನಿಂಗ್ ಪ್ರಸಾರ ಹೊಟ್ಟೆ ಊಟ ಮಾಡಲ್ವಾ, ಬದುಕೋದಿಲ್ವಾ, ಚೆನ್ನಾಗಿಲ್ವಾ? ಚೆನ್ನಾಗೇ ಇದೀನಲ್ವಾ? ಬಟ್ ಆ ಲೈವ್ ವಿಡಿಯೋಸು ಎಷ್ಟು ಡ್ಯಾಮೇಜ್ ಮಾಡಿದೆ ಗೊತ್ತಾ ನನ್ನ ಫಿನಾನ್ಷಿಯಲ್ ಮ್ಯಾಟರ್ಗೆ, ಆ್ಯಂಡ್ ಕ್ಯಾರೆಕ್ಟರ್ಲೆಸ್ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಅಂತ ಅಲ್ಲ. ಯಾವ ಇವ್ರಿಗೆಲ್ಲ ರೈಟ್ಸ್ ಕೊಟ್ಟಿದ್ದು? ನನ್ನ ಫೇಸ್ಬುಕ್ ಇಂದ ನನ್ನ ಫೋಟೋಸ್ ಎತ್ಕೊಳ್ಳೋದು, ಒಂದು ಹೆಣ್ಣು ಮಗು ಫೋಟೋಸ್ ಎತ್ಕೊಂಡು ಪ್ರಚಾರ ಮಾಡುವಂತ ರೈಟ್ಸ್ ಕೊಟ್ಟಿದ್ಯಾರು ನಿಮ್ಗೆಲ್ಲರಿಗೂ? ಇವತ್ತು ಪ್ರತಿಯೊಬ್ಬರದ್ದು ಬೀದಿಗೆ ಬರ್ತಾ ಇದೆ. ಮಾಧ್ಯಮ ಅನ್ನೋದೇನು ಇದು? ಯಾಕೆ ಹೆಣ್ಮಕ್ಳು ಕುತ್ಕೊಂಡು ವಿಡಿಯೋಸ್ ಮಾಡ್ತಾರೆ, ಇನ್ನೊಬ್ಬರ ಬಗ್ಗೆ ರಾಜಾರೋಷವಾಗಿ ಬೆಳೀತಾರೆ, ಬೆಳೆಸ್ತಾರೆ, ಮಾಡ್ತಾರೆ ಅಂದ್ರೆ ಯಾಕೆ ಅಂದ್ರೆ ಅವ್ರಿಗೆ ರಿಸ್ಟ್ರಿಕ್ಷನ್ಸ್ ಇರುತ್ತೆ. BTV ಆಗ್ಲಿ ಯಾವುದೇ ಚಾನೆಲ್ ಅಲ್ಲಾಗ್ಲಿ ಕುತ್ಕೊಂಡು ಒಬ್ಬರ ಬಗ್ಗೆ ತೇಜೋವಧೆ ಮಾಡ್ತಾ ಇದಾರೆ, ಮಾನಹಾನಿ ಮಾಡ್ತಾರೆ ಅಂದ್ರೆ ಈ ತರ ಇಲ್ಲ, ಭಯ ಬೀಳ್ತಾರೆ ದೂರ್ ಕೊಡೋದಕ್ಕೆ. ಎಷ್ಟೋ ಜನ ಆಂಕರ್ಸ್ ಅಲ್ಲಿ ಕೆಲಸ ಮಾಡಿರೋರು ಹೊರಗಡೆ ಬರೋದಕ್ಕೆ ಒದ್ಲಾಡ್ತಾ ಇದಾರೆ, ಚಾನೆಲ್ಸ್ ಅಲ್ಲಿ ಕೆಲಸ ಮಾಡ್ತಾರ ಅವರು. ಅಂಡ್ ಹೋಗಿ ಸೇರ್ಕೊಂಡ್ಬಿಟ್ರೆ ಅದು ನರಕ ಯಾತನೆ. ಯಾರಿಗೂ ಸಂಬಳ ಇಲ್ಲ, ಅವ್ರಿಗಿಷ್ಟು ಅಂತ ಟಾರ್ಗೆಟ್ ಕೊಟ್ಟಿರ್ತಾರೆ, ಇದೇ ಕೆಲಸ. ಯಾವ ಮಾಧ್ಯಮದಲ್ಲೂ ಯಾವ ಸ್ಯಾಲ್ರಿನೂ ಇಲ್ಲ. ಸ್ಯಾಲ್ರಿ ಸ್ಲಿಪ್ ಇದ್ರೆ ತೋರಿಸ್ಬಿಡ್ಲಿ ನೋಡೋಣ, ಬೇಡ ಅವ್ರವ್ರದ್ದು ರಿಜಿಸ್ಟ್ರೇಷನ್ ತೋರಿಸ್ಬಿಡ್ಲಿ.
ಎಲ್ಲೆಲ್ಲಿ ಡೀಲಿಂಗ್ ಮಾಡ್ತಾರೆ, ದೌರ್ಜನ್ಯಕ್ಕೆ ಹಲ್ಲೆಗೆ ಒಳಗಾಗಿದ್ದಾರೆ, ಎಲ್ಲಿ ಕಾನೂನು ದುರುಪಯೋಗ ಆಗ್ತಾ ಇದೆ, ಅದರ ಬಗ್ಗೆ ಧ್ವನಿ ಎತ್ತಿ ಮಾತಾಡಿ ಚಾಟಿ ಬೀಸಿ ಅನ್ಯಾಯದ ವಿರುದ್ಧ ಧ್ವನಿ ಎತ್ತೋದು ಬಿಟ್ಟು ಅನ್ಯಾಯ, ದ್ರೋಹ, ವಂಚನೆ ಕೆಲಸ ಮಾಡ್ಕೊಂಡು ಹೋಗ್ತಾ ಇರುವಂತ BTV ಜೊತೆ ಕೆಲ ಮಾಧ್ಯಮಗಳು ನಿಮ್ಮ ಬಂಡವಾಳ ಈಚೆ ಇಡ್ಲೇಬೇಕಲ್ವಾ? ದಯವಿಟ್ಟು ಯಾರೂ ಸಹ BTVನ ಬೆಂಬಲ ಕೊಡಕ್ ಹೋಗ್ಬಿಡಿ. ಅವ್ರು ಕಮೆಂಟ್ ಹಾಕೊಂಡು ವ್ಯೂಸ್ ಕೊಡಲ್ಲ, ಯಾವೊಬ್ಬ ಎಜುಕೇಟೆಡ್ಸ್ ಕೂಡ ಇರೋದಿಲ್ಲ. ಟ್ಯಾಲೆಂಟ್ಸ್ ಹೊರಗಡೆ ತರ್ತಾರಲ್ಲ, ಇಂಥವ್ರು ಬೆಳಿಬೇಕು. ಇವ್ರು ಯಾರೋ ಕಾಂಜಿ ಪಿಂಜಿಗಳು, ಮಾಧ್ಯಮ, ರಾಜಕಾರಣಿ, ಇನ್ನೊಂದು ಮತ್ತೊಂದು ಹಾಕೊಂಡು ನಿಮ್ಮ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಎಲ್ಲಾರನ್ನು ತೇಜೋವಧೆ ಮಾನಹಾನಿ ಮಾಡ್ಕೊಂಡು ಬೆಳೆಯುವಂತ ಮಾಧ್ಯಮಗಳನ್ನ ಬೆಂಬಲಿಸಬೇಡಿ. ನಿಮ್ಮ ಕಾಲ್ ಮೇಲೆ ನೀವು ನಿಂತ್ಕೊಳ್ಳಿ ಪ್ರತಿಯೊಬ್ರು. ಇವತ್ ಯಾಕೆ ನಾನು ಇಷ್ಟು ಗಟ್ಟಿಯಾಗಿ ಮಾತಾಡ್ತೀನಿ ಅಂದ್ರೆ, ಎಷ್ಟೋ ಜನ ಹೆಣ್ಣು ಮಕ್ಳು ಬಲಿ ಆಗ್ತಾ ಇದಾರೆ ಮಾಧ್ಯಮಕ್ಕೆ ಇಟ್ಕೊಂಡು ದುಡ್ಡುಗೋಸ್ಕರ ಇದನ್ನ ಹನಿ ಟ್ರ್ಯಾಪ್ ಮಾಡು, ಅದನ್ನ ಟ್ರ್ಯಾಪ್ ಮಾಡು, ಈ ಸ್ಪಾಗ್ ಹೋಗ್ರಿ, ಆ ಸ್ಪಾಗ್ ಹೋಗ್ರಿ, ಇಂಥ ಬದುಕು ಇದು ಒಂದು ಜನ್ಮನ ನಿಮ್ದೆಲ್ಲಾರ್ದು. ಇದು ಒಂದು ಜನ್ಮನ. ಮಾಧ್ಯಮ ಅನ್ನೋದು ನಿಜವಾಗ್ಲೂ ಹನಿ ಟ್ರ್ಯಾಪು. ಮಾಧ್ಯಮದವರು ಮಾಧ್ಯಮ ಅಂತ ಒಂದು ಪ್ಲಾಟ್ಫಾರ್ಮ್ ಹಾಕೊಂಡಿರೋದು ಅವ್ರು ಮಾಡುವಂತ ಅಕ್ರಮ, ಅನ್ಯಾಯ, ಮೋಸ, ವಂಚನೆಗೆ ಅದನ್ನ ಪ್ಲಾಟ್ಫಾರ್ಮ್ ಹಾಕೊಂಡ್ ಕೂತಿದ್ದಾರೆ. ನೀವ್ ಯಾರಾದ್ರೂ ನನಗೆ ನ್ಯಾಯ ಅಂತಾರಲ್ವಾ, ಎಷ್ಟು ಜನ ಹೆಣ್ಮಕ್ಳು ಬಲಿ ಆಗಿದ್ದಾರೆ, ಎಷ್ಟು ಜನ ಹೆಣ್ಮಕ್ಳ ಮೇಲೆ ರೇಪ್ ಕೇಸು, ಅನ್ಯಾಯ, ಅತ್ಯಾಚಾರ ಆಗ್ತಾ ಇದಲ್ವಾ, ಯಾವ ಮಾಧ್ಯಮದವ್ರು ತೋರಿಸ್ತಾ ಇದ್ದೀರಾ? ನಿರಂತರವಾಗಿ ಒಂದು ಹೆಣ್ಮಗು ಮೇಲೆ ಅತ್ಯಾಚಾರ ಆದಾಗ ನಿರಂತರವಾಗಿ ಒಂದು 10 ದಿವಸ ಪ್ರಸಾರ ಮಾಡಿ ಯಾಕೆ ಕಾನೂನು ಕ್ರಮ ತಗೊಳ್ಳಲ್ಲ? ಗುಂಡೇಟ್ ಹೊಡೀರಿ, ಶೂಟ್ ಔಟ್ ಮಾಡಿ ಅಂತ ಧ್ವನಿ ಎತ್ತಿದ್ರೆ ಯಾಕೆ ಆಗೋದಿಲ್ಲ, ಮಾಡೋದಿಲ್ಲ? ಯಾಕೆ ಹೇಳಿ? ನೀವು ಸಹ ಮಾಧ್ಯಮದಲ್ಲೂ ಕಾಮುಕರಿದ್ದಾರೆ ಅಂತ ಯಾವಾಗ ಅದನ್ನೆಲ್ಲ ಬಿಟ್ಟು ವೈರಲ್ ಮಾಡಿ ಸೂಕ್ತವಾದ ತನಿಖೆ ನಡೀಲಿ ಮಾಧ್ಯಮಗಳ ಮೇಲೆ ಅಂತ ಬಿಡ್ತೀರಲ್ವಾ, ಧ್ವನಿ ಎತ್ತುತ್ತೀರಲ್ವಾ, ಅವಾಗ ಖಂಡಿತ ಮಾಧ್ಯಮಗಳ ಹಿಸ್ಟ್ರಿ ಬೀದಿಗೆ ಬಂದ ಹರಾಜಾಗತ್ತೆ. ನಮಗ್ ಬೇಕಾಗಿರೋದು DD channel, DD1, ಚಂದನ ಅಂತೋದು ಹೊರತು ಹೆಜ್ಜೆಜ್ಜೆಗೂ ದುಡ್ಡು ಮಾಡುವಂಥ ಸ್ಕ್ಯಾಮ್ಗೆ ನಿಜವಾದ ರೇಪಿಸ್ಟ್ಗಳು ಕೆಲ ಮಾಧ್ಯಮದವರು. ಕೆಲವೊಂದು ಮಾಧ್ಯಮಗಳು ನ್ಯೂಸ್ ಫಸ್ಟ್ ಆಗಲಿ, ಪಬ್ಲಿಕ್ ಟಿವಿ ಅಂತ ಅಕ್ರಮಗಳು, ಅನ್ಯಾಯಗಳು ಅವ್ರ ಬಗ್ಗೆ ಹೊರಗಡೆ ತಂದಿಡುವಂತ ಕೆಲಸ ಮಾಡಲೇಬೇಕು. ಮಾಧ್ಯಮಗಳ ಒಳಗೆ ಹೋಗಿ ರೈಡ್ ಮಾಡಿಸ್ಲೇಬೇಕು. ಅಲ್ಲಿರುವಂತ ಹೆಣ್ಣು ಮಕ್ಕಳನ್ನ, ಅಲ್ಲಿರುವಂತ ಆಂಕರ್ಸ್ನ ಉಳಿಸುವಂತ ಕೆಲಸ ನಾವು ಮಾಡಲೇಬೇಕು. ಯಾಕೆ ಇವರು ಅತ್ಯಾಚಾರಿಗಳ ವಿರುದ್ಧ ಧ್ವನಿ ಎತ್ತಲ್ಲ ಅಂದ್ರೆ ಇದೇ ಕಾರಣ, ಇದೇ ಕಾರಣ. ದಿನದಿಂದ ದಿನಕ್ಕೆ ಸತ್ರೆ ಸಾಯ್ಲಿ ಬಿಡ್ರಿ, ಹೆಣ್ಮಕ್ಳು ತಾನೇ ಸಾಯ್ತಾರೆ, ಅವ್ರೇನ್ ಈ ದೇಶಕ್ಕೆ ಏನ್ ಸಾಧನೆ ಕೊಡ್ತಾರೆ, ಏನ್ ಉದ್ಧಾರ ಆಗುತ್ತೆ? ಅವನ ಮೇಲೆ ಇವಾಗ ಮತ್ತೆ 2 FIR ಆಗಿದೆ, ಅಬ್ಸ್ಕಾಂಡಿಂಗ್ ಆಗಿದ್ದಾನೆ. BTV Divya ಇನ್ನೂ ಜೈಲಿಂದ ಬಂದಿಲ್ಲ, ಇನ್ನೂ ಬೇಲ್ ಆಗಿಲ್ಲ, ಒಳಗಡೆ ಇದ್ದಾಳೆ, ಬೇಲ್ಗೋಸ್ಕರ ಒದ್ಲಾಡ್ತಾ ಇದ್ದಾರೆ. ಯಾರು ಸಪೋರ್ಟ್ ಮಾಡ್ತಾ ಇದ್ದಾರೆ? ನಿಮ್ ನಿಮ್ಮ ತೇವಳುಗಳಿಗೆ, ನಿಮ್ ನಿಮ್ಮ ಒಂದು ಹನಿ ಟ್ರ್ಯಾಪ್ ಸ್ಕ್ಯಾಮ್ಗೆ ಹೆಣ್ಮಕ್ಳನ್ನ, ಹ್ಯಾಂಕರ್ಸ್ನ ಬಳಸ್ಕೊಂಡ್ರಿ. ಅವಳಿಗೂ ಇವಾಗ ಅರಿವಾಗಿದೆ ನಾನು ಮಾತಾಡಿರೋದು ತಪ್ಪು ಅಂತ ಹೇಳಿ ಅರಿವಾಗಿದೆ, ತಪ್ಪಾಯ್ತು, ಕ್ಷಮೆ ಆಯ್ತು ಅಂತ ದರ್ಶನ್ ಅವ್ರಿಗೆ ಕೇಳೋವರೆಗೂ ನಾನು ಆಯ್ತು, ಮೋಸ ಆಯ್ತು ಅಂತ ಅಂದ್ರೆ ಧೈರ್ಯವಾಗಿ ಪೊಲೀಸ್ ಸ್ಟೇಷನ್ ಮೆಟ್ಲತ್ತು ಅಂತ ಧೈರ್ಯ ಪ್ರತಿ ಒಬ್ರು ಸಹ ಮಾಡ್ಬೇಕು. ಅದೆಂಥವ್ರೇ ಆಗ್ಲಿ, ನಮಗ್ ದುಡ್ಡಿರ್ಬೇಕು, ಇನ್ಫ್ಲೂಯೆನ್ಸ್ ಇರಬೇಕು, ಇಲ್ಲ ಅಂದ್ರೆ ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ತಬಾರ್ದು ಅಂತ ಯಾರೆಲ್ಲ ಭಯದಲ್ಲಿದ್ದೀರಾ, ಫಸ್ಟ್ ಆ ಭಯ ಬಿಡಿ.
Incoming call from Bhagat Legal identified by Truecaller.
ಯಾರೆಲ್ಲ ಭಯದಲ್ಲಿದ್ದೀರಾ ಆ ಭಯ ಬಿಡಿ. ಪೊಲೀಸ್ ಸ್ಟೇಷನ್ಗೆ ಹೋಗಿ ನಮ್ಮ ಹತ್ರ ದಾಖಲೆ ಇತ್ತಂದ್ರೆ, ಸತ್ಯ ಇತ್ತಂದ್ರೆ ಧೈರ್ಯವಾಗಿ ಮಾತಾಡಿ. ಸರ್, ನನ್ಗೆ ಈ ತರ ಅನ್ಯಾಯ ಆಗಿದೆ, ಹಿಂಗ್ ಮೋಸ ಆಗಿಲ್ಲ. ಎಲ್ಲಾ ಪೊಲೀಸವರು ಮೋಸ ಅಲ್ಲ, ಕೆಲವರು ಒಳ್ಳೆಯವರು ಇರ್ತಾರೆ, ನಿಷ್ಠಾವಂತರು ಇರ್ತಾರೆ, ಸರ್ಕಾರ ಸಂಬಳಕ್ಕೋಸ್ಕರ ನಂಬ್ಕೊಂಡು ದುಡಿತಾರವರು ಇದ್ದಾರೆ, ಲಂಚ ಪಡ್ಕೊಳ್ತಾರವರು ಇದ್ದಾರೆ. ನನ್ಗೆ ಯಾಕಪ್ಪ ಸರ್ಕಾರಿ ಸಂಬಳ ಬರ್ತಾ ಇದಲ್ಲ, ಯಾಕೆ ನಾನು ಅವ್ರ ಇವ್ರನ್ನ ಎದುರಾಕೊಳ್ಳಿ ಅಂತ ಇರೋಂಥ ಇನ್ಸ್ಪೆಕ್ಟರ್ಸು ಕೆಲವರು ಇದ್ದಾರೆ. ಬಟ್ ಪೊಲೀಸ್ ಸ್ಟೇಷನ್ ಮೆಟ್ಲಿರೋದಕ್ಕೆ ಭಯ ಪಡಬೇಡಿ. ಪೊಲೀಸ್ ಸ್ಟೇಷನು ರಾಜಕಾರಣಿಗಳಿರೋದು ಸಾರ್ವಜನಿಕರಿಗೆ ಸಹಾಯ ಮಾಡೋದಕ್ಕೆ. ಇವತ್ತು ಇಲ್ಲಂದ್ರೆ ಎತ್ತಕ್ಕೆ ಹೋಗ್ಬಾರ್ದು. ಇವತ್ತು ನಾನು BTV GM ಕುಮಾರ್ ಬಗ್ಗೆನೇ ಮಾತಾಡಕ್ ಬಂದಿದ್ದು. ಅವನು ನಿಜವಾಗ್ಲ ಜರ್ನಲಿಸ್ಟ್ ಅಲ್ಲ, ಜರ್ನಲಿಸಮ್ ಮಾಡಿಲ್ಲ, BTV registration ಆಗಿಲ್ಲ, BTVದಲ್ಲಿ ಕೆಲಸ ಮಾಡ್ತಾ ಇರೋಂಥ ಯಾವೊಂದು ಎಂಪ್ಲಾಯ್ ಕೂಡ ID card ಇಲ್ಲ, ಸ್ಯಾಲ್ರಿ ಸ್ಲಿಪ್ ಇಲ್ಲ, ಯಾವುದೇ ಥರ ಡಾಕ್ಯುಮೆಂಟ್ಸ್ ಇಲ್ಲ. ಯಾರೋ ಮಾಡಿದಂಥ BTV ಚಾನೆಲ್ನ ಅದನ್ನು ತಗೊಂಡ್ಬಂದು ಫೇಕ್ ಡಾಕ್ಯುಮೆಂಟ್ಸ್ ಮಾಡ್ಕೊಂಡು ನಡೆಸ್ತಾ ಇದ್ದಾನೆ. ಅದರ ಮೇಲೆ ಇವಾಗ ಬೇಲ್ ಕ್ಯಾನ್ಸಲ್ ಸರಿಯಾಗಿ ಮಾಡಿಲ್ಲ, FSL report ಬರಕ್ ಮುಂಚೆನೆ BTV GM ಕುಮಾರ್ ವಿರುದ್ಧ ಮಾತಾಡಿದ್ದಾರೆ ಅಂತ ಹೇಳಿ. ಆರ್ ಅಶೋಕ್ ಅಣ್ಣ ಅವರೇ, ನೀವೇ ಹೋಮ್ ಮಿನಿಸ್ಟರ್ ಇದ್ದಂಥ ಸಮಯದಲ್ಲಿ ನಮ್ಮ ಸೌಜನ್ಯ ಹೆಣ್ಣು ಮಗಳು, ಸೌಜನ್ಯ ಬಗ್ಗೆ ಏನಕ್ಕೆ ಹಂಗೆ ಹಾಕೊಳ್ತೀರ ಅನ್ಬೋದು, ಅವಳಿಗೂ ನನಗೆ ಒಂದು ಬಾಂಡಿಂಗ್ ಇದೆ. ನನ್ನ ಕಷ್ಟದಲ್ಲಿ, ನನ್ನ ನೋವಲ್ಲಿ ನಾನು ಇಷ್ಟೆಲ್ಲ ಬಿಡುಗಡೆ ಆಗಿದ್ದ ಕಾರಣ ಸೌಜನ್ಯನೇ. ಅದೇ ಸೌಜನ್ಯ ಕೊಲೆ ಆದಂಥ ಸಮಯದಲ್ಲಿ ಇದೇ ಆರ್ ಅಶೋಕ್ ಅವರು ಹೋಮ್ ಮಿನಿಸ್ಟರ್ ಆಗಿದ್ರು. ಧ್ವನಿ ಎತ್ಬೋದಾಗಿತ್ತಲ್ವಾ, ಅರೆಸ್ಟ್ ಮಾಡಿಸ್ಬೋದಾಗಿತ್ತಲ್ಲ ಆರೋಪಿಗಳನ್ನ, ಯಾಕೆ ಮಾಡಿಸಿಲ್ಲ? ಅಧಿಕಾರ ನಿಮ್ಗೆಲ್ಲ ನಿಮ್ಮ ನಿಮ್ಮ ಪಕ್ಷಕ್ಕೆ ಏನೇನು ಇಂಪಾರ್ಟೆಂಟ್ ಅದಕ್ಕೆ ಮಾತ್ರ ಧ್ವನಿ ಎತ್ತೀರಾ. ಯಾವುದೋ ಹೆಣ್ಮಗಳು ಬಿಡಿ, ಯಾವಾಗ ಒಂದು ಮನೆಯಲ್ಲಿ, ಒಬ್ಬ ಸಚಿವನ ಮನೆಯಲ್ಲಿ, ಒಬ್ಬ ಶಾಸಕನ ಮನೆಯಲ್ಲಿ, ಯಾವೊಬ್ಬ ಲೀಡರ್ಸ್ ರಾಜಕಾರಣಿಗಳ ಮನೆಯಲ್ಲಿ, ಅವರ ಮನೆ ಹೆಣ್ಣು ಮಕ್ಕಳು, ಆ ದೇಶದಲ್ಲಿ ಬದಲಾವಣೆ ಅನ್ನೋದು ಬರೋದೇ ಇಲ್ಲ. ಆದ್ರೂ ನನ್ನ ಸೇವೆ ನಿರಂತರವಾಗಿ ಹೆಣ್ಣು ಮಕ್ಕಳಿಗೆ, ನೊಂದವರಿಗೆ, ಕುಗ್ಗಿರುವಂಥವ್ರಿಗೆ, ಮೋಸ ಆಗಿರುವಂಥವ್ರಿಗೆ ಖಂಡಿತವಾಗ್ಲೂ ಇರುತ್ತೆ. ಆದರೆ BTV GM ಕುಮಾರ್ ವಿರುದ್ಧ, ಮಾಧ್ಯಮಗಳ ವಿರುದ್ಧ, ಕೆಲ ಅವಿವೇಕಿಗಳ ವಿರುದ್ಧ ನನ್ನ ಧ್ವನಿ ಸದಾ ಇರುತ್ತೆ. ಕಾನೂನು ಹೋರಾಟ ಮಾಡ್ತಾ ಇದ್ದೀನಿ. BTV GM ಕುಮಾರ್ ಅವರ ಬಂಧನ ಇವತ್ತು ನಾಳೆ ಹಾಗೆ ಆಗತ್ತೆ. Because phone off ಮಾಡ್ಕೊಂಡು ಹೋಗ್ಕೊಂಡಿದ್ದ ಕರ್ಮ ಅನ್ನೋದು ಬಂದ್ಬಿಡ್ತಂದ್ರೆ ಯಾರು ತಪ್ಸಕ್ಕಾಗಲ್ಲ. ಮಿಸ್ಟರ್ BTV GM ಕುಮಾರ್ ಅಂಡ್ ಎಲ್ಲ ಮಾಧ್ಯಮದವ್ರಿಗೆ ಹೇಳೋದು, ಸತ್ಯನ ತೋರಿಸಿ, ಸುಳ್ಳನ್ನ ತೋರಿಸಿ, ನಿಮ್ಮ ಪ್ರಚಾರ ಗಿಟ್ಟಿಸ್ಕೊಳ್ಳೋದಕ್ಕೆ ಯಾರ ಜೀವನ ಸಹ ಹಾಳು ಮಾಡಕ್ ಹೋಗ್ಬೇಡಿ, ಅದು ಒಳ್ಳೇದಲ್ಲ. ಫಸ್ಟ್ ಎಲ್ಲ ನಾವು ಮಾಡಿದ್ ನಮ್ಮ ಮಕ್ಳು ಅನುಭವಿಸ್ತಾ ಇದ್ರು ಅಂತ, ಈಗ ಹಂಗಲ್ಲ, ನಾನು ಮಾಡಿದ್ ನಾನೇ ಅನುಭವಿಸಿ ಹೋಗ್ಬೇಕು. ಅದೊಂದು ಕೆಲವ್ರು ಒಳ್ಳೆಯವರು ಇದ್ದಾರೆ, ಕೆಲವ್ರು ನಂಬಿಕೆ ದ್ರೋಹಿಗಳು ಸಹ ಇದ್ದಾರೆ. ಆದ್ರೆ ಕರ್ಮ ಅನ್ನೋದು ಯಾರನ್ನೂ ಬಿಡಲ್ಲ. ದುಡ್ಡಲ್ಲ ಶಾಶ್ವತ, ನಾವು ಮಾಡುವಂತ ಒಳ್ಳೆ ಕೆಲಸ, ಮಾನವೀಯತೆ, ಮನುಷ್ಯತ್ವ. ನಾನು ಸಮಾಜದಲ್ಲಿ ಯಾವ ರೀತಿ ನಡ್ಕೊಳ್ತೀನಿ, ನನ್ನ ನಡವಳಿಕೆ, ನನ್ನ ನಡತೆ, ನಾನು ಯಾವ ಥರ ಮಾತಾಡ್ತೀನಿ, ನನ್ನ ವ್ಯಕ್ತಿತ್ವ ಏನು ಅನ್ನೋಂಥದ್ರ ಮೇಲೆ ಜನ ಜಡ್ಜ್ ಮಾಡ್ತಾರೆ. ನನಗೆ 100 ಜನ ಇರೋದು ಬೇಡ, ಒಬ್ಬರು ನನ್ನ ಜೊತೆ ಇಲ್ಲ ಅಂದ್ರೂ ನನ್ನ ಒಂದು talent, do or die, fight until I am alive ಅನ್ನುವಂಥದ್ದು. ಸಾವನ್ನೋದು ಹಣೆ ಬರದಲ್ಲಿ ಬರೀತು ಅಂದ್ರೆ ಯಾರು ತಪ್ಸಕ್ಕಾಗಲ್ಲ. ನಿಮ್ಮ ನ್ಯಾಯಕ್ಕೋಸ್ಕರ ನಿಮಗೆ ಅನ್ಯಾಯ ಆಯ್ತಂದ್ರೆ ನೀವು ಫೈಟ್ ಮಾಡಿ. ಯಾರನ್ನೋ ನಂಬ್ಕೊಂಡು ನೀವು ಫೈಟ್ ಮಾಡಕ್ ಹೋದ್ರೆ ನೀವೇ ಹಳ್ಳಕ್ಕೆ ಬೀಳೋದು, ನೀವು ತೋಡಿದ ಹಳ್ಳಕ್ಕೆ ನೀವೇ ಬಿದ್ದೋಗ್ತೀರಾ. ಎಕ್ಸಾಂಪಲ್ BTV GM ಕುಮಾರ್ ಮಾಡಿರುವಂತ ವಂಚನೆಗೆ ಭಯಭೀತಿಯಿಂದ ಓಡೋಗಿದ್ದಾನೆ ಪಾಪ. ಬಿಗ್ ಬಾಸ್ ಕಂಟೆಸ್ಟೆಂಟ್ ಆದಂತ ಬಿ ಗೌಡ ಅಂತ ಅದರ ಸ್ಟೇಟ್ ಪ್ರೆಸಿಡೆಂಟ್ ಆಸ್ಪಿರೆಂಟ್ ಆಗಿ ದಯವಿಟ್ಟು ಸಪೋರ್ಟ್ ಮಾಡಿ. ಯಾರು ಸಹ ರಾಜಕಾರಣಿಗಳು ಮಕ್ಕಳಿಗೆ ಸಪೋರ್ಟ್ ಮಾಡಕ್ ಹೋಗ್ಬೇಡಿ, ಯಾರು ಬರೋದಿಲ್ಲ. ನಮ್ಮ ಹತ್ರ ಇರುವಂಥ ಟ್ಯಾಲೆಂಟ್ನ ಉಪಯೋಗಿಸ್ಕೊಳ್ತಾರೆ ಹೊರತು ಯೂಸ್ ಅಂಡ್ ಥ್ರೋ ಅನ್ನೋ ಥರ ಟಿಶ್ಯೂ ಪೇಪರ್ ಥರ ಬೆಸಾಕ್ತಾರೆ. ಸೊ ಅದ್ರ ಬಗ್ಗೆ ಸಹ ಮಾತಾಡ್ತೀನಿ. ಯುವ ಕಾಂಗ್ರೆಸ್ ಇಂದ ಒಂದಷ್ಟು ಹೆಸರು ಮಾಡಿದ್ದೆ, ತುಂಬಾ ಹೆಸರು ಮಾಡಿದೆ. ಕೆಲವೊಂದಷ್ಟು ಜಿಲ್ಲೆಯಲ್ಲಿ ಉಸ್ತುವಾರಿ ಆಗಿ ಸಹ ಇದೆ. ಸೊ ಕಾಂಗ್ರೆಸ್ ಅಲ್ಲಿ ಇರುವಂತ ಮಹಿಳೆಯರು ನನಗೆ ಗೊತ್ತಿದೆ ಯಾರ್ಯಾರು ಅಂತ ಹೇಳಿ, ನಾನೇನು ಅವ್ರ ಹೆಸರು ಹೇಳೋದು ಭಯ ಇಲ್ಲ, ನೆಕ್ಸ್ಟ್ ವಿಡಿಯೋ ಅದೇ. ಬಟ್ ಅನೇಕ ಜನ ನಂಗೆ ಸಪೋರ್ಟ್ ಮಾಡಿದ್ದು, ಅಪೋಸಿಷನ್ ಪಾರ್ಟಿದಲ್ಲಿರುವಂಥ BJP ಯುವಕರು ಆ್ಯಂಡ್ JDS ಅವರು ಸುಮಾರು ಜನ ಬೆಂಬಲ ಕೊಟ್ಟಿದ್ದೀರಾ. ಸೊ ಈ ಸಲ ಸಹ ಕೆಲವರಿಗೆ ಬೆಂಬಲ ಕೊಡಿ ಅಂತ ಕೇಳ್ಕೊಳ್ತೀನಿ. ಯುವ ಕಾಂಗ್ರೆಸ್.